ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಶೇಂಗಾ ಉಂಡೆ, ಕಡಲೆ ಬೀಜದ ಉಂಡೆ ಅಂತ ಹೇಳ್ತೀವಲ್ಲ, ಶೇಂಗಾ ಉಂಡೆ ಅಂತ ನಾವು ಹೇಳ್ತೀವಿ. ನೋಡಿ, ನಾನು ಕೂಡ ಇದನ್ನು ನಾಗರ ಪಂಚಮಿಗೆ ಈ ಒಂದು ಉಂಡೆಯನ್ನು ತಯಾರಿಸಿದ್ದೆ. ಹಾಗಾದರೆ ಈ ಒಂದು ಉಂಡೆಯನ್ನು ಹೇಗೆ ಮಾಡುವುದೆಂದು ನೋಡೋಣ. ನೋಡಿ, ನಾನಿಲ್ಲಿ ಒಂದು ಬೌಲಷ್ಟು ಶೇಂಗಾವನ್ನು ಹುರ್ಕೊಳ್ತಾ ಇದ್ದೀನಿ. ಬೇಗ ಜೋರು ಫ್ಲೇಮಲ್ಲಿ ಇಟ್ಕೊಂಡು ಬೇಗ ಬೇಗ ಆಗಬೇಕಂತ ಹುರಿದ್ರೆ ಒಳಗಿನ ಭಾಗ ನೀಟಾಗಿ ಹುರಿದಿರಂಗಿಲ್ಲ, ಅದರ ಟೇಸ್ಟ್ ಕೂಡ ಉಂಡೆದು ಸರಿಯಾಗಿ ಬರೋದಿಲ್ಲ. ಅದಕ್ಕೆ ನಿಧಾನ ಫ್ಲೇಮ್ ಒಳಗೆ ನಾವೇನು ಮಾಡಬೇಕಾಗತ್ತೆ, ಶೇಂಗಾವನ್ನು ಹುರ್ಕೋಬೇಕಾಗತ್ತೆ. ಹಾಗಾಗಿ ನಾನು ಅದೇ ರೀತಿಯಾಗಿ ಹುರ್ಕೊಂಡಿದ್ದೀನಿ ಶೇಂಗಾವನ್ನು. ಇವಾಗ ನೋಡಿ, ನಾನು ಒಂದು ಪ್ಯಾನಲ್ಲಿ ಏನು ಮಾಡ್ತಾಯಿದ್ದೀನಿ, ತುಪ್ಪವನ್ನು ಹಾಕಿ ಒಂದು ಬಟ್ಲಷ್ಟು ಬೆಲ್ಲವನ್ನು ಕುದಿಯಲು ಇಟ್ಕೊಂಡಿದ್ದೀನಿ. ಇವಾಗ ಇದು ಕುದೀತಾ ಇದ್ದ ಹಾಗೆಯೇ ನಾನು ಸ್ವಲ್ಪಂತೂ ತುಪ್ಪನೂ ಹಾಕಿದ್ದೀನಿ. ನಾನು ಕಡಲೆ ಬೀಜದ ಸಿಪ್ಪೆಯನ್ನು ಕೂಡ ಬಿಡಿಸಿ ಎತ್ತಿಟ್ಕೊಳ್ತಾ ಇದ್ದೀನಿ ಇದು ಕುದಿಯೋ ತನಕ. ಅಂದರೆ ನೋಡಿ, ಇವಾಗ ಆಣ ಬಂದಿದೆಯೋ ಇಲ್ಲ ಅಂತ ಹೇಳಿ ನೋಡ್ಕೋಬೇಕಾದ್ರೆ ಅದು ನೀರಲ್ಲಿ ಹಾಕಿದಾಗ ಕರಗಬಾರ್ದು. ಈ ರೀತಿಯಾಗಿ ಗಟ್ಟಿಯಾಗಿ ಏನಾಗಬೇಕಾಗತ್ತೆ, ಬರಬೇಕಾಗತ್ತೆ. ನೋಡಿ, ಈ ರೀತಿ ಬರಬೇಕು. ನಾವೊಂದು ಮಿಕ್ಸಿ ಜಾರಲ್ಲಿ ಸಕ್ಕರೆ, ಏಲಕ್ಕಿ, ಜಾಕಾಯಿನ ಏನು ಮಾಡ್ತಾಯಿದ್ದೀನಿ, ಹಾಕಿಟ್ಕೊಳ್ತಾ ಇದ್ದೀನಿ. ಹೇಳಿದೆ ಅಲ್ಲ, ಸಾಕಷ್ಟು ಈ ಹಿಂದೆ ಸಾಕಷ್ಟು ಉಂಡೆಗಳನ್ನು ಹಾಕಿದ್ದೀವಿ. ಎಲ್ಲ ಉಂಡೆಗಳಿಗೂ ಕೂಡ ಈ ಒಂದು 1.5 ಸ್ಪೂನು 1 ಸ್ಪೂನಷ್ಟು ಹಾಕಿದರೆ ಘಮ ಬಹಳ ಇರುತ್ತೆ, ಪರಿಮಳ ಬಹಳ ಚೆನ್ನಾಗಿರುತ್ತೆ. ತಿನ್ನುವಾಗ ಅದರ ಸ್ವಾದ ಕೂಡ ನಮಗೆ ಎಷ್ಟೊಂದು ರುಚಿ ಕೊಡುತ್ತೆ. ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಪೌಡ್ರು ಆಗಬೇಕಾಗತ್ತೆ. ಇವಾಗ ನೋಡಿ, ರೆಡಿಯಾಗಿದೆ. ಇದನ್ನೊಂದು ಡಬ್ಬಿಯಲ್ಲಿ ನಾವೇನು ಮಾಡ್ಬೋದು, ಎತ್ತಿ ಇಟ್ಕೋಬೋದು. ಇವಾಗ ಒಂದು ಕಡಾಯಿಯಲ್ಲಿ ನಾನು ನೋಡಿ ತುಪ್ಪವನ್ನು ಹಾಕಿ ಸ್ವಲ್ಪ ಎಣ್ಣೆ ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಬರೀ ತುಪ್ಪದಲ್ಲಾದರೂ ಮಾಡ್ಕೋಬೋದು ಅಥವಾ ಬರೀ ಎಣ್ಣೆಯಲ್ಲಿ ಕೂಡ ಆದರೂ ಮಾಡ್ಕೋಬೋದು. ನಾನೊಂದು ಸ್ವಲ್ಪ ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅಂಟು ಅಂತ ಹೇಳ್ತೀವಿ ಇದನ್ನು. ಅಂಟಿನ ಉಂಡೆ ಕಟ್ಟುವಂತಹ ಟೈಮಲ್ಲಿ ಇದು ಬಳಸ್ತೀವಲ್ಲ, ಆ ಥರದ ಅಂಟು ಇದನ್ನು. ನೀಟಾಗಿ ಸ್ವಲ್ಪ ಹಾಕಿ ನೋಡಿರಿ, ಸಂಡಿಗೆ ಕರೆದಾಗ ಸಂಡಿಗೆ ಹೇಗೆ ಉಬ್ಕೊಳ್ಳುತ್ತಲ್ಲ ಆ ರೀತಿಯಾಗಿ ಉಬ್ಕೋಬೇಕು ಹಾಕಿದಂಥ ಅಂಟು. ಇವಾಗ ನಾನು ಪೂರ್ತಿಯಾಗಿ ನನ್ನ ಒಂದು 4 ಸ್ಪೂನ್ ತೊಗೊಂಡಿದ್ದೆ. ಅದನ್ನು ಕರೆದು ತೆಗೆದು ಸ್ವಲ್ಪ ಮಿಕ್ಸರಲ್ಲಿ ಅಜಡ ಬಜಡ ತರಿ ತರಿ ಅಂತೀವಲ್ಲ ಆ ರೀತಿಯಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಆಣ ಕೂಡ ಬಂದಿದೆ, ಶೇಂಗಾ ಸಿಪ್ಪೆ ಕೂಡ ಬಿಡ್ಸ್ಕೊಂಡಿದ್ದೀವಿ. ಜೊತೆಗೆ ಅಂಟನ್ನು ಸ್ವಲ್ಪ ಮಿಕ್ಸಿಯಲ್ಲಿ ಹಿಡ್ದೇವಲ್ಲ, ಆ ಅಂಟನ್ನು ಹಾಕಿದ್ದೀವಿ. ಒಂದು 4-5 ಸ್ಪೂನಷ್ಟು ಒಣ ಕೊಬ್ಬರಿ ತುರಿ, ಪೌಡ್ರ್ ಮಾಡಿಟ್ಕೊಂಡಂತಹ ಏಲಕ್ಕಿದು ಪೌಡ್ರು ಕೂಡ ಹಾಕ್ತಾ ಇದ್ದೀನಿ. ಇವಾಗ ನೀಟಾಗಿ ಏನು ಮಾಡಬೇಕಾಗತ್ತೆ, ಆ ಬೆಲ್ಲ ಆ ಒಂದು ಪ್ರತಿಯೊಂದು ಶೇಂಗಾಕ್ಕೂ ಹೊಂದ್ಕೊಳ್ಳೋ ರೀತಿ ಒಳಗೆ ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ.
ಆಣ ಕೂಡ ಪರ್ಫೆಕ್ಟಾಗಿ ಬಂದಿದೆ, ಉಂಡೆ ಕೂಡ ಬಹಳ ಪರ್ಫೆಕ್ಟಾಗಿ ಕಟ್ತಾ ಇದ್ದಂಗೆ ತಕ್ಷಣ ಬರುವಂಥದ್ದು, ಏನೂ ಇದಿಲ್ಲ. ಯಾಕಂದರೆ ಎಲ್ಲ ಮೆಜರ್ಮೆಂಟ್ ಕರೆಕ್ಟಾಗಿ ತೊಗೊಂಡಾಗ ಉಂಡೆ ಬಹಳ ಏನಾಗುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ, ನಾವು ಯಾವ ಥರ ಕಟ್ತೀವೋ, ಯಾವ ಸೈಜಲ್ಲಿ ಕಟ್ತೀವೋ ಆ ಸೈಜಲ್ಲಿ ಏನಾಗುತ್ತೆ, ಉಂಡೆ ಕೂಡ ಬರುತ್ತೆ. ನೋಡ್ತಾ ಇದ್ದೀರಾ, ಉಂಡೆ ನೋಡಿರಿ ಎಷ್ಟು ಸೂಪರಾಗಿ ಬಂದಿದೆ. ಇದೇ ರೀತಿ ಎಲ್ಲ ಆ ಒಂದು ಮಾಡಿಕೊಂಡಂತಹ ನಾನು ಶೇಂಗಾದ ಉಂಡೆಯನ್ನು ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಹೆಲ್ದಿಯಾಗಿರುವಂತಹ, ತಿನ್ನಲು ಕೂಡ ರುಚಿಯಾಗಿರುವಂತಹ, ಪ್ರೋಟೀನ್ ಭರಿತವಾಗಿರುವಂತಹ ಈ ಒಂದು ಶೇಂಗಾ ಉಂಡೆಯನ್ನು ತಕ್ಷಣಕ್ಕೆ ಯಾವಾಗ ಬೇಕೋ ಆವಾಗ ನಾವು ಮಾಡ್ಕೋಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.